ವಿಶ್ವರೂಪ ನೀರಜಾಕ್ಷಣ ವಿಶ್ವರೂಪ ತನ್ನೊಳಗಾಂತು ಮೂರು ಲೋಕೋನ್ನತಕ್ಕೆ ಬೆಳೆಸಿ ತನು ರಂಜಿಸುವ ಮೂರುತಿ. ಮೂರು ಲೋಕೋನ್ನತಕ್ಕೆ ಬೆಳೆಸಿ ತನು ರಂಜಿಸುವ ಮೂರುತಿ. ತ್ರಿವಿಕ್ರಮನ ಕ್ಷಣ ಮಾತ್ರದೋಳ್ ತ್ರಿವಿಕ್ರಮನ ಕ್ಷಣ ಮಾತ್ರದೊಳ್ ಸರ್ವರಕ್ಷಿ ಗೋಚರಮಾಗಲು. ಧಾರುಣಿಯ ನೊಂದ ಪದದಿ ಧಾರುಣಿಯ ನೊಂದ ಪದದಿ ವ್ಯಾಪಿಸುತ್ತ ವಾರಿಜಾಕ್ಷನು ಮೋದದಿ. ಭೂರಿ ದೇಗದ ದಿಶಿಗಳ ಭಾರಿ ದೇಗದಿ ದಿಶೆಗಳ ತುಂಬಿ ಮದವೇರಿ ಎಂಬರ ಪದಗಳ ಆ ಧಾರಿಣಿಯ ನೊಂದ ಪದದಿ.
ಮಡದಿಯಾದ ವಿಂಧ್ಯಾವಳಿಯಲ್ಲಿ ಬಾಲವಟುವಿಗೆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಕೊಡುತ್ತೇನೆ ಎಂದಾಗ ಯಾವುದೇ ಆಕ್ಷೇಪವಿಲ್ಲದೆ ದಾನ ಕೊಡುವಲ್ಲಿ ಆತೆ ಆಕೆ ತನ್ನ ಸಹಮತವನ್ನು ವ್ಯಕ್ತಪಡಿಸಿದಳು. ಅವಳನ್ನು ಮಡದಿಯಾಗಿ ಪಡೆದ ನಾನೇ ಧನ್ಯ. ನನ್ನ ಮಡದಿ ವಿಂಧ್ಯಾವಳಿಯ ನುಡಿ ಗಣನಗಳಿಂದ ನನ್ನ ನಡೆ ಸುಗಮವಾಯಿತು. ವಿಂಧ್ಯಾವಳಿಯಲ್ಲಿ ಮಂತ್ರಪೂರಿತವಾದ ಜಲವನ್ನು ಸುವರ್ಣ ಕಲಶದಿಂದ ತೆಗೆದುಕೊಂಡು ಬಾ ಎಂದು ಹೇಳಿದ್ದೇ ಹೇಳಿದ್ದು. ತಕ್ಷಣವೇ ತಂದುಕೊಟ್ಟಳು. ಅಯ್ಯ ಬಾಲವಟು ಶ್ರೇಷ್ಠನೇ, ಭೂಸುರ ವರ್ಯನೇ, ದುರಿತ್ರಾದಿ ನಾಶಕನೇ, ಧ್ಯಾನಾನಂದ ಕಾರಣನೇ, ಇದೋ ಇದೋ ನಿಮ್ಮ ದಿವ್ಯ ಚರಣಗಳನ್ನು ಈ ಸುವರ್ಣ ಹರಿವಾಣದಲ್ಲಿ ಇಡಬೇಕು. ಅದನ್ನು ಭಕ್ತಿಪೂರ್ವಕವಾಗಿ ನಾನು ಪೂಜಿಸುತ್ತೇನೆ. ಆ ನಿಮ್ಮ ಪಾದವನ್ನು ತೊಳೆದ ಜಲವನ್ನು ನಾವೀರ್ವರು ಪ್ರೋಕ್ಷಿಸಿದೆವು. ಅರ್ಘ್ಯ, ಆಚಮನ್ಯ, ಪರಿಮಳಯುಕ್ತವಾದ ಸುಗಂಧ ದ್ರವ್ಯ ಇತ್ಯಾದಿಗಳನ್ನು ನಾನು ನಿಮಗೆ ಅರ್ಪಿಸಿದ್ದೇನೆ. ಕರ್ಪೂರ ವೀಳ್ಯವನ್ನು ಇತ್ತಿದ್ದೇನೆ. ಭಕ್ಷಾದಿ ಭೋಗ್ ಭೋಗಾದಿ ಭಕ್ಷ್ಯಗಳನ್ನು ನಿಮ್ಮ ಸನಿಹದಲ್ಲಿ ಇರಿಸಿದ್ದೇನೆ. ತಾವು ಪರಿಗ್ರಹಿಸಬೇಕು. ಓ ದಯಾನಿಧಿಯೇ, ದಿವ್ಯ ಜ್ಞಾನ ಜ್ಯೋತಿಯಾದ ನೀಲಾಂಜನವನ್ನು ಬೆಳಗಿ ಅದರ ದಿವ್ಯ ಪ್ರಭೆಯನ್ನು ನನ್ನ ಕರಗಳಿಂದ ನನ್ನ ಶಿರಕ್ಕೆ ಹಾಗೂ ಹೃದಯಕ್ಕೆ ಆನಿಸಿದ್ದೇನೆ. ಮಂತ್ರ ಪುಷ್ಪಗಳನ್ನು ಹಿಡಿದು ಮೂರು ಪ್ರದಕ್ಷಿಣೆ ಬಂದು ನಿಮ್ಮ ದಿವ್ಯ ಚರಣಗಳಲ್ಲಿ ಸಮರ್ಪಿಸಿದ್ದೇನೆ.
ಪರಿಗ್ರಹಿಸಬೇಕು ದೇವಾ. ಧನ್ಯನಾಗುತ್ತೇನೆ, ಧನ್ಯನಾಗುತ್ತೇನೆ.
ಸ್ವೀಕರಿಸುತ್ತೇನೆ. ನೀನು ಅನುಗ್ರಹಿಸಿದ ಮೂರಡಿಯ ನೆಲದಲ್ಲಿ ಸ್ಥಾಪನೆಗೊಳ್ಳಬಹುದು. ಕೊಡು ಕೊಡು.
ಗುರುಗಳೇ, ಸ್ವಾಮಿ, ಗುರುಗಳು ಶಾಪವಿತ್ತರು ನಾನು ಸತ್ಯದಿಂದ ಭ್ರಷ್ಟನಾಗಲಿಲ್ಲ. ಮರಣಕ್ಕೆ ಹೆದರುವವ ನಾನಲ್ಲ.
ಹ್ಮ್
ಒಂದು ಬಾರಿ ಸಾವಿನ ರುಚಿ ಕಂಡವ ಸಾವಿಗೆ ಹೆದರುವನೇ?
ಇಲ್ಲ.
ಮರಣ ಇನ್ನು ಸ್ಥಿತ್ಯಂತರವಲ್ಲ.
ಓಹೋ.
ನಾಳೆ ಜನರು ಬಲಿ ಕೊಟ್ಟ ಮಾತನ್ನು ಉಳಿಸಿಲ್ಲ ಎಂಬ ನುಡಿಗೆ ನಾನು ಒಳಗಾಗುವುದಿಲ್ಲ.
ಹ್ಮ್ ಓಹೋ.
ಹಾಗಾಗಿ ನಾನು ನಿಮಗೆ ಭೂಮಿಯನ್ನು ದಾನವಾಗಿ ಕೊಡುತ್ತೇನೆ.
ಹ್ಮ್ ಆಗಲಿ.
ತಪ್ಪಿದರೆ ಭೂಮಾತೆಯು ಹೊರಲಾರಳು.
ಹ್ಮ್
ನನ್ನ ಮಾತನ್ನು ಉಳಿಸುವುದಕ್ಕಾಗಿ ಆ ಭೂಕಾಂತಿಯು ಅನುಕೂಲೆಯೂ ಹೌದು.
ಹ್ಮ್ ಹ
ಇದೋ ಇದೋ ಮಂತ್ರಪೂರಿತವಾದ ಜಲವನ್ನು ಪರಮ ಭಕ್ತಿಯಿಂದ ನನ್ನ ಪತ್ನಿಯ ಕರದಲ್ಲಿರುವ ಸುವರ್ಣ ಕಲಶದಿಂದ ತೆಗೆದು ಪರಮ ಭೂಸುರವರ್ಯನಾದ ನಿನ್ನ ಚರಣಗಳಲ್ಲಿ ಮೂರಡಿ ನೆಲವನ್ನು ಹರಿ ಜನಾರ್ದನ ವಾಸುದೇವಾರ್ಪಣದಿ ನಿಮಗೆ ಕೊಡುತ್ತೇನೆ.
ಹ್ಮ್
ಸ್ವೀಕರಿಸಬೇಕು ತಂದೆ, ಸ್ವೀಕರಿಸು.
ಸ್ವೀಕರಿಸುತ್ತೇನೆ. ಆತ ಕೊಟ್ಟ ಭಾಷೆಯನ್ನು ತೀರ್ಸುವುದಕ್ಕಾಗಿ, ಮೂರಡಿಯ ನೆಲವನ್ನು ಪಡೆಯುವುದಕ್ಕಾಗಿ ಇದೋ ಇದು ತ್ರಿವಿಕ್ರಮನಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಆಕಾಶದಂತ ಎತ್ತರಕ್ಕೆ ನಿಂತಾಯಿತು. ನನ್ನ ಅಂಗಾಂಗಗಳಲ್ಲಿ ಸೂರ್ಯ ಚಂದ್ರರು, ಇಂದ್ರಾದಿ ದೇವತೆಗಳು, ದಶ ದಿಕ್ಕುಗಳು, ಸ್ವರ್ಗ ಪಾತಾಳ ಸಮುದ್ರಗಳು, ಸಮಸ್ತ ಪ್ರಾಣಿಗಳು, ಸ್ಥಾವರ ಜಂಗಮಗಳು ಈ ಭವ್ಯವಾದ ವಿಶ್ವರೂಪದಲ್ಲಿ ಅಳವಡಿಸಿಕೊಂಡಾಗಿದೆ.
ನಾರಾಯಣ ನಾರಾಯಣ ನಮೋ ನಮಃ. ನಾರಾಯಣ.
ವನಮಾಲೆಯನ್ನು ಧರಿಸಿ, ಕುತ್ತಿಗೆಯಲ್ಲಿ ಕೌಸ್ತುಭಮಣಿ, ಸೊಂಟದಲ್ಲಿ ಸುವರ್ಣಮಯವಾದಂತಹ ಉಡಿದಾರ, ಪಟ್ಟೆ ಪೀತಾಂಬರವನ್ನುಟ್ಟು ಶೋಭಾಯಮಾನವಾಗಿ ಶೋಭಿಸುತ್ತಿರುವಂತಹ ಈ ಸನ್ನಿವೇಶದಲ್ಲಿ ಮೂರು ಪಾದಗಳಿಂದ ಅಳೆದುಕೊಳ್ಳಬೇಕಲ್ಲ.
ಧನ್ಯನಾದೆನು. ನಾರಾಯಣ ನಾರಾಯಣ ನಾರಾಯಣ.
ಮೊದಲನೆಯ ಪಾದ ಧಾರುಣಿಯ. ಅಯ್ಯ ಬಲಿಚಕ್ರವರ್ತಿ, ಸೂರ್ಯನ ಪ್ರಖರತೆ ಎಲ್ಲಿಯವರೆಗೆ ವ್ಯಾಪಿಸಿರುತ್ತದೆಯೋ, ಚಂದ್ರ ನಕ್ಷತ್ರಗಳ ಕಿರಣಗಳು ಎಲ್ಲಿಯವರೆಗೆ ಪ್ರಸರಿಸಿವೆಯೋ, ಮೋಡಗಳು ಹೋಗಿ ಕರಗಿ ಎಲ್ಲಿಯವರೆಗೆ ಮಳೆಗರೆಯುತ್ತವೆಯೋ ಅಲ್ಲಿಯವರೆಗಿನ ಸಮಸ್ತ ಭೂಮಂಡಲವನ್ನು ನನ್ನ ಮೊದಲ ಹೆಜ್ಜೆಯಿಂದ ಅಳೆದುಕೊಂಡಿದ್ದೇನೆ.
ಹಾ, ಹ್ಮ್ ಹ್ಮ್
ಏನು ನೋಡುತ್ತಿರುವೆ? ಈ ಭೂಲೋಕವೆಲ್ಲ ನನ್ನ ಅಧೀನವಾಗಿದೆ.
ದೇ ಹಾ
ಅಯ್ಯ, ಸ್ವರ್ಗ ಆಕಾಂಕ್ಷೆಯಾದಂಥ ನೀನು ನೂರು ಯಾಗಕ್ಕೆ ಪ್ರವರ್ಧಿಸಿದೆ.
ಹಾ ಹ್ಮ್
ಆದರೆ ಪಡೆಯುವುದಕ್ಕೆ ಯೋಗ ಬೇಕು, ಭಾಗ್ಯ ಬೇಕು.
ಹಾ
ಅಯ್ಯ, ನೀನು ಅಪೇಕ್ಷೆ ಪಟ್ಟಂತ ಸ್ವರ್ಗಾದಿ ಸತ್ಯ ತಪಜನ ಲೋಕವನ್ನು ನಾನು ಅರ್ತಿಯಿಂದ ನನ್ನ ಎರಡನೆಯ ಪಾದದಿಂದ ಅಳೆದುಕೊಳ್ಳುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಏನು ನೋಡುತ್ತಿರುವೆ? ಇದೀಗ ಭೂಲೋಕ ಸ್ವರ್ಗಲೋಕಗಳೆರಡನ್ನೂ ಕೂಡ ನನ್ನ ಅಧೀನ ಮಾಡಿಕೊಂಡಿದ್ದೇನೆ.
ಹ್ಮ್
ಮೂರನೆಯ ಪಾದ ತೋರು ತೋರೈ ವೇಗದಿ.
ತೋರು ತೋರು ತೋರೈ ಶೀಘ್ರದಿ, ಎರಡಾಯ್ತು ಮೂರನೆಯ ಪದ ಕರುಣದಿ. ತೋರು ತೋರೈ ಶೀಘ್ರದಿ, ಎರಡಾಯ್ತು ಮೂರನೆಯ ಪದ ಕರುಣದಿ.
ಧಾರೆ ಎರೆದುದ ತ್ಯಜಿಪುದು, ಧಾರೆ ಎರೆದುದ ತ್ಯಜಿಪುದು ಸರಿಯಲ್ಲ ಕ್ರೂರ ಪಾತಕ ಬಪ್ಪುದು. ತೋರು ತೋರೈ ತೋರು.
ಬಲಿ, ನೀನು ಈಗ ಬಲವೆಲ್ಲವನ್ನು ಕಳೆದುಕೊಂಡಿರುವೆ.
ಸ್ವಾಮಿ. ಹಾ.
ನನ್ನ ಮೂರನೆಯ ಪಾದ ಎಲ್ಲಿಡಬೇಕೆಂದು ಕಾತರಿಸುತ್ತಾ ಇದೆ.
ಹ್ಮ್.
ಅದಕ್ಕಾಗಿ ನಾನು ತೋರು ತೋರೈ ವೇಗದಿ ಎಂದು ನುಡಿದಿರುವೆ.
ಹಾ. ಹ್ಮ್.
ಅಯ್ಯ, ಪ್ರತಿಜ್ಞೆ ಮಾಡಿದಂತೆ ಪ್ರತಿಜ್ಞೆಗೆ ಅನುಸಾರವಾಗಿ ನಡೆಯದೇ ಹೋದರೆ ನೀನು ನರಕಕ್ಕೆ ಹೋಗಬೇಕಾದೀತು.
ಹಾ. ಹ್ಮ್.
ಆಢ್ಯನೆಂಬ ಅಭಿಮಾನದಿಂದ ಏನು ಬೇಕಾದರೂ ಕೇಳು, ದಾನ ಕೊಡುತ್ತೇನೆ ಎನ್ನುವ ಮಾತನ್ನು ಹೇಳಿ ಈಗ ದಾನವನ್ನು ಕೊಡದೆ ನನ್ನನ್ನು ವಂಚಿಸಿದೆ.
ಹಾ. ಹಾ. ಹ್ಮ್. ಹಾ.
ಈ ಅಸತ್ಯದ ಫಲವನ್ನು ನೀನು ನರಕದಲ್ಲಿದ್ದು ಅನುಭವಿಸಬೇಕಾಗೀತು ಜತನ.
ಹ್ಮ್. ಹಾ.
ಅಷ್ಟು ಮಾತ್ರವಲ್ಲ, ನಿನ್ನವರು ಎದ್ದು ಹೋರಾಟ ನಡೆಸಿದಾಗ ನನ್ನವರು ಅವರನ್ನು ನಿಗ್ರಹಿಸಿದರು.
ಹ್ಮ್. ಹಾ. ಹಾ.
ಅಷ್ಟು ಮಾತ್ರವಲ್ಲ, ಇದೋ ಇದೋ ನಿನ್ನನ್ನು ವರುಣ ಪಾಶದಿಂದ ಬಂಧಿಸಿದ್ದೇನೆ, ನಿನಗಿನ್ನೂ ಏನೂ ಮಾಡಲು ಅಸದಳ, ತಿಳಿಯಿತೇ?
ಹ್ಮ್. ದೇವಾ,
ಧರೆಯನೆಲ್ಲವ ಅಳೆದು ಎನ್ನನು, ಧರೆಯನೆಲ್ಲವನಳೆದು ಎನ್ನನು ವರುಣ ಪಾಶದಿ ಬಿಗಿದೆಯಾದರೂ ಹರಿಯೇ ನಿನಗರ್ಪಿಸಿದ ಮೂರನೇ ಎಡಿಯ ಕೊಡುತಿಗೆನು ಹರಿಯೇ. ಹರಿಯೇ ನಿನಗರ್ಪಿಸಿದ ಮೂರನೇ ಅಡಿಯ ಕೊಡುತಿಗೆನು. ಸುರನರಾದಿಗಳಿಂಗೆ ದುರ್ಲಭ ಪರಮ ಪದಮಂ ಪಡೆವೆ ಕರುಣಾಕರನೆ ಎನ್ನಯ ಶಿರದೊಳಿರಿಸೈ ಪಾದ ಪಂಕಜವಾ. ಆ ಹರಿಯೇ.
ಸುರಶ್ರೇಷ್ಠನೇ, ಪರಮ ಪೂಜ್ಯನೇ, ಪುಣ್ಯಶ್ಲೋಕನೇ, ನಾನು ಕೊಟ್ಟ ಮಾತನ್ನು ಅಸತ್ಯವೆಂದು ಭಾವಿಸಿದೆಯಾ? ಅದು ಹಾಗೆಂದು ಆಗಲಾರದು. ನಾನು ಹರಿಭಕ್ತ ಪ್ರಹ್ಲಾದನ ಮೊಮ್ಮಗ, ಸತ್ಯದಲ್ಲೇ ಬದುಕಿದವ. ದೇವಾ, ನನ್ನನ್ನು ವರುಣ ಪಾಶದಿಂದ ಬಿಗಿದೆಯಾ? ಅದೇ ನನಗೆ ರಕ್ಷಾ ಕವಚ. ನನ್ನ ಪ್ರತಿಜ್ಞೆಯನ್ನು ಸತ್ಯ ಪ್ರತಿಜ್ಞೆಯನ್ನಾಗಿ ಮಾಡುತ್ತೇನೆ ದೇವ. ದೇವಾ, ನಿನ್ನನ್ನು ನಾನು ಎಂದಿಗೂ ವಂಚಿಸುವುದಿಲ್ಲ. ಅಂತಹ ಸಂಚು ನನ್ನಲ್ಲಿಲ್ಲ ದೇವ. ದೇವ, ನನ್ನ ತಲೆಗೆ ಏರಿದ ರಾಕ್ಷಸತ್ವದ ಗುಣಗಳೆಲ್ಲ ನಿನ್ನ ದಿವ್ಯ ದರ್ಶನದಿಂದ, ನಿನ್ನ ವಾಕ್ಚಾತುರ್ಯದಿಂದ ಕರಗುತ್ತಾ ಹೋಗಿದೆ. ನಿನ್ನ ದಿವ್ಯ ದರ್ಶನ ನನಗಾದ ಮೇಲೆ ನನಗಿನ್ನೇನು ಬೇಕು ದೇವ? ದೇವ, ನಾವು ಯಾವುದೇ ವಸ್ತುವನ್ನಾದರೂ ಶ್ರೀಹರಿಗೆ ಅರ್ಪಿಸಬೇಕಾದರೆ ನಮ್ಮಲ್ಲಿ ಹರಿಭಕ್ತಿ ಬೇಕು, ಒಳಗೆ ಹರಿ ಧ್ಯಾನ ಇರಬೇಕು, ನಾವು ಶುದ್ಧರಾಗಿರಬೇಕು. ನನ್ನ ಹೃದಯ ಪ್ರಬುದ್ಧವಾಗಿದೆ, ತಲೆ ಹರಿಜ್ಞಾನದಿಂದ ಪಾವನವಾಗಿದೆ. ಇಂಥ ಉತ್ತಮಾಂಗವನ್ನು ಹೊತ್ತ ತಲೆಗೆ ದೇವಾ ನಿನ್ನ ದಿವ್ಯ ಚರಣಗಳನ್ನು ಇಡುವ ಪರಮ ಪಾವನವಾದ ಪಾಣಿಪೀಠವಾಗಿದೆ. ದೇವಾ, ನಿನ್ನ ದಿವ್ಯ ಚರಣಗಳನ್ನು ಹೊತ್ತು ಬದುಕುವ ಭಾಗ್ಯ ನನ್ನದು ದೇವ, ಭಾಗ್ಯ ನನ್ನದು ದೇವ. ದೇವ, ನಾನಿಂದು ಕೊಡುವ ದಾನ ಸಾಮಾನ್ಯವಾದುದಲ್ಲ. ದಾನಗಳಲ್ಲಿ ಶ್ರೇಷ್ಠ ದಾನ ಆತ್ಮದಾನ. ಅದನ್ನು ತಾವು ಸ್ವೀಕರಿಸಬೇಕು. ನಿನ್ನ ಮೂರನೆಯ ಹೆಜ್ಜೆಯನ್ನು ಎಲ್ಲಿಡಬೇಕೆಂದು ಕೇಳುತ್ತಿರುವೆಯಲ್ಲ?
ಹೌದಯ್ಯ.
ಇದೋ ಇದೋ ನನ್ನ ತಲೆಯ ಮೇಲೆ ನಿನ್ನ ಮೂರನೆಯ ಹೆಜ್ಜೆಯನ್ನಿಟ್ಟು ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವಾ, ಕೃತಾರ್ಥನನ್ನಾಗಿ ಮಾಡು. ಓಂ ನಮೋ ಭಗವತೆ ವಾಸುದೇವಾಯ. ನಾರಾಯಣ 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 ನಾರಾಯಣ. ಓಂ ನಮೋ ಭಗವತೆ ವಾಸುದೇವಾಯ.
ಶರಣಶ್ರೇಷ್ಠ.
ಶರಣರುಳತಿ ಶ್ರೇಷ್ಠ ನೀನು.
ಹೌದಯ್ಯ,
ಓ
ಶರಣರಲ್ಲಿ ಅತಿ ಶ್ರೇಷ್ಠ.
ಶರಣರುಳತಿ ಶ್ರೇಷ್ಠ ನೀನು,
ಹೌದಯ್ಯ.
ಮಗ ಹರುಷದಾಳಿಗೆ ಕೇಳೋ ನಾನು, ಮಗ ಹರುಷದಾಳಿಗೆ ಕೇಳೋ ನಾನು. ಧರೆಯೊಳು ಬಲಿ ಚಕ್ರವರ್ತಿ ನಿಂಗೆಣೆ ಗಾಣೆ,
ಈ ದರೆಯೊಳಗೆ
ಧರೆಯೊಳು ಬಲಿ ಚಕ್ರವರ್ತಿ ನಿಂಗೆಣೆ ಗಾಣೆ.
ಬಲಿ ಚಕ್ರವರ್ತಿ.
ಪರಮ ಭಕ್ತನು ಸತ್ಯ ಧರ್ಮವ ವಿರಚಿಸಲು ಮತ್ಯಾರು ಲೋಕದಿ ಶರಣ. ಶರಣರೊಳತಿ ಶ್ರೇಷ್ಠ ನೀನು, ಮಗ ಹರುಷದಳಿಗೆ ಕೇಳೋ ನಾನು.
ಶರಣ ಆ.
ಬಲಿ, ಇಂದಿನಿಂದ ನೀನು ಬಲೀಂದ್ರ.
ದೇವಾ, ಹಾ,
ಇಂದ್ರಸೇನ ಎಂಬ ನಾಮವು ಇಂದಿನಿಂದ ಅಳಿದು ಹೋಗಿದೆ.
ಧನ್ಯನಾದೆ ತಂದೆ.
ಅಯ್ಯ, ಮೂರನೆಯ ಪಾದವನ್ನು ನಾನು ಇಡಬೇಕಾದರೆ ನನ್ನ ಅನುಗ್ರಹವನ್ನು ನಿನಗೆ ಕೃತಿಯ ಮೂಲಕ ಸತ್ಕೀರ್ತಿಯನ್ನು ಅನುಗ್ರಹಿಸಲೇಬೇಕು.
ದೇವಾ, ಹಾ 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 ಹಾ
ನನ್ನ ಅನುಗ್ರಹದ ಸಾಕ್ಷಾತ್ಕಾರವಾದಾಗ ನೀನು ವಿಷ್ಣು ಭಕ್ತನಾಗಿ, ನಿರ್ಮಲ ನಿರ್ಮೋಹಿತನಾಗಿ, ಹರಿಭಕ್ತ ವತ್ಸಲನಾಗಿ ಬಾಳಿ ಬೆಳಗುವೆ.
ಹಾ ಹಾ ಹಾ
ಇದೋ ಇದು ನನ್ನ ಮೂರನೆಯ ಪಾದವನ್ನೂ ನಿನ್ನ ತಲೆಯ ಮೇಲೆ ಇರಿಸಿದ್ದೇನೆ.
ಧನ್ಯೋಸ್ಮಿ. ಹಾ
ನನ್ನ ಕಾಲಿನಿಂದ ಹೊರಹೊಮ್ಮಿದ ದಿವ್ಯ ಜಲವನ್ನು ಬ್ರಹ್ಮನು ತನ್ನ ಕಮಂಡಲುವಿನಲ್ಲಿ ತುಂಬಿಸಿ ಗಂಗಾದೇವಿಗೆ ಅನುಗ್ರಹಿಸಿದನು.
ಹಾ ಹಾ ಹೌದು.
ಆಕೆ ಅಘನಾಶಿನಿಯಾದಳು.
ಹ್ಮ್ ಹಾ
ಇದೋ ಇದು ನಿನ್ನ ಅಜ್ಜನಾಗಿರುವಂತಹ ಪ್ರಹ್ಲಾದ ಬಂದು ನನ್ನನ್ನು ಬಾಯಿ ತುಂಬ ಸ್ತುತಿಸಿದ, ನಿನ್ನನ್ನು ವರುಣಪಾಶದಿಂದ ಬಿಡುಗಡೆಗೊಳಿಸಿದ.
ಹಾ ಹೌದು. ಹೌದು ದೇವ.
ಅಯ್ಯ ಬಲಿ, ದೈತ್ಯ ದಾನವ ವಂಶಗಳ ಎರಡಕ್ಕೂ ಅಗ್ರಗಣ್ಯನಾಗಿರುವಂತಹ ನೀನು ಇಂದು ಆ ವಂಶಗಳ ಕೀರ್ತಿಯನ್ನೂ ಹೆಚ್ಚಿಸಿದೆ.
ದೇವಾ, ಹಾ ಹಾ
ಎಷ್ಟೇ ಕಷ್ಟ ಬಂದರೂ ವಿಮೋಹಿತನಾಗಲಿಲ್ಲ.
ಹಾ
ಅಸಾಧಾರಣವಾಗಿರುವಂತಹ ನನ್ನ ವಿಷ್ಣು ಮಾಯೆಯನ್ನು ಜಯಿಸಿದೆ.
ಹಾ ಹಾ
ಹೆಚ್ಚೇಕೆ ಶುಕ್ರಾಚಾರ್ಯರು ಗದರಿಸಿದರು, ಶಾಪವನ್ನು ಕೊಟ್ಟರು.
ಹಾ ಹ್ಮ್ ಹಾ
ಮಾತ್ರವಲ್ಲ, ನಿನ್ನನ್ನು ವಂಚಿಸಬೇಕೆಂದು ನಾನು ಧರ್ಮೋಪದೇಶವನ್ನು ಮಾಡಿದರೂ ಕೂಡ ನೀನು ನಿನ್ನ ಸತ್ಯವನ್ನು, ಸನ್ಮಾರ್ಗವನ್ನು ಎಷ್ಟೇ ಕಷ್ಟ ಬಂದರೂ ಪರಿತ್ಯಜಿಸಲಿಲ್ಲ.
ಹ ಹಾ ಹೌದು.
ಹಾಗಾಗಿ ಇಂದ್ರಾದಿ ದೇವತೆಗಳೂ ಪಡೆಯದ ವಿಶೇಷ ಸ್ಥಾನವನ್ನು ಪಡೆಯಲಿರುವೆ.
ಹಾ ಹಾ
ಮುಂದೆ ಸಾವರ್ಣಿ ಮನ್ವಂತರದಲ್ಲಿ ನನ್ನ ಆಶ್ರಯವನ್ನು ಪಡೆದು ಇಂದ್ರನಾಗುತ್ತಿ.
ಹಾ ಧನ್ಯ ದೇವ.
ಅಲ್ಲಿಯವರೆಗೆ ಎಲ್ಲಿ ನನ್ನ ಅನುಗ್ರಹದಿಂದ ದೈಹಿಕ ರೋಗಗಳಾಗಲಿ, ಮಾನಸಿಕ ರೋಗಗಳಾಗಲಿ, ಆಯಾಸ ಬಳಲಿಕೆ ಮಾತ್ರವಲ್ಲ, ಈತಿ ಬಾಧೆಗಳು ಉಂಟಾಗುವುದಿಲ್ಲವೋ ಅಂತಹ ವಿಶ್ವಕರ್ಮನಿಂದ ರಚಿಸಲ್ಪಟ್ಟ ಸುತಲ ಲೋಕದಲ್ಲಿ ಇಂದ್ರ ಪದವಿಯನ್ನು ಪಡೆದುಕೊಳ್ಳುವವರೆಗೆ ವಾಸ ಮಾಡಿಕೊಂಡಿರು.
ಹಾ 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 ಹ್ಮ್ ಹಾ ಹ್ಮ್ ಹಾ ಹಾ ಹಾ
ಅಲ್ಲಿಯ ಲೋಕಪಾಲಕರೂ ಕೂಡ ನಿನ್ನನ್ನು ತಿರಸ್ಕರಿಸಲಾರರು.
ಆಗಲಿ ದೇವ.
ಯಾರಾದರೂ ನಿನ್ನ ಆಜ್ಞೆಯನ್ನು ಮೀರಿ ನಡೆದರೆ ಆ ಸುದರ್ಶನ ಚಕ್ರವೇ ಅವರನ್ನು ನಿರ್ನಾಮಗೊಳಿಸುತ್ತದೆ.
ಹಾ ಹಾ
ತಿಳಿಯಿತೇ?
ದೇವಾ, ನೀವು ನೀವು ನಮ್ಮ ವಂಶಕ್ಕೆ ಅದೆಷ್ಟು ಅವತಾರಗಳನ್ನು ಎತ್ತಿದ್ದೀರಿ.
ಹೌದಯ್ಯ.
ಒಂದು, ಎರಡು, ಮೂರು.
ಹಾ
ಶ್ವೇತವರಾಹ, ನರಸಿಂಹ, ವಾಮನ ಅವತಾರ. ಸಂಕಲ್ಪ ಮಾತ್ರದಿಂದಲೇ ನಿರ್ನಾಮ ಮಾಡಬಲ್ಲ ನಿನ್ನನ್ನು ಧರಿತ್ರಿಗೆ ಅವತಾರ ಭರಿಸುವಂತೆ ಮಾಡುವಲ್ಲಿ, ನಿನ್ನ ಮೂರ್ತಿಯನ್ನು ಜನ ಇಟ್ಟು ಪೂಜಿಸುವಲ್ಲಿ ನಮ್ಮ ಪಾತ್ರತ್ವ ಕೃತಾರ್ಥವಾಯಿತು ದೇವ.
ಹ್ಮ್ ಹಾ ಆಗಲಿ.
ಈಗ ಸುತಲ ಲೋಕದಲ್ಲಿ ನಾನು ವಾಸ ಮಾಡುವಾಗ ನನ್ನ ಜೀವನ ನಿರ್ವಹಣೆಗಾಗಿ, ನನ್ನ ಭೋಜನಕ್ಕಾಗಿ ಭೋಜ್ಯ ಪದಾರ್ಥಗಳು ಯಾವುವು, ಯಾವುದರಿಂದ ನನಗೆ ಅಕ್ಷಯ ತೃಪ್ತಿ ಉಂಟಾಗುತ್ತದೆ, ಅಲ್ಲಿಯ ಬದುಕು ಹೇಗೆ ಎಂಬುದನ್ನು ತಿಳಿಸು ದೇವಾ, ತಿಳಿಸು.
ಹ್ಮ್ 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 ಬಲೀಂದ್ರ, ಶ್ರೋತ್ರಿಯ ಬ್ರಾಹ್ಮಣನಿಲ್ಲದೆ ಮಾಡುವಂತಹ ಶ್ರಾದ್ದ, ಬ್ರಹ್ಮಚರ್ಯದ ಪಾಲನೆ ಇಲ್ಲದೆ ಮಾಡುವಂತಹ ಅಧ್ಯಯನ, ದಕ್ಷಿಣೆ ಇಲ್ಲದ ಯಜ್ಞ, ಶ್ರದ್ಧೆ ಇಲ್ಲದ ದಾನ, ಋತ್ವಿಜರಿಲ್ಲದ ಹೋಮ, ಸಂಸ್ಕಾರ ವಿಹೀನವಾದ ಹವಿಸ್ಸು, ಇವೆಲ್ಲವೂ ನಿನ್ನ ಭಾಗಕ್ಕೆ ಸೇರುತ್ತದೆ.
ದೇವಾ, ಹಾ, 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 ಹ್ಮ್, ಹಾ, ಹ್ಮ್, ಹಾ, ಹಾ,
ಅಷ್ಟೇ ಅಲ್ಲದೆ ನನ್ನನ್ನು ವಿರೋಧಿಸುವವರಲ್ಲಿ, ನನ್ನ ಶಿಷ್ಯರನ್ನು ದ್ವೇಷಿಸುವವರಲ್ಲಿ ಯಾವ ಪುಣ್ಯವಿರುವುದೋ, ಕ್ರಯ ವಿಕ್ರಯಗಳಲ್ಲಿ ಆಸಕ್ತರಾಗಿರುವಂತಹ ಅಗ್ನಿಹೋತ್ರಿಗಳಲ್ಲಿ ಯಾವ ಪುಣ್ಯವಿರುವುದೋ, ಒಳ್ಳೆಯ ಮನಸ್ಸಿನಿಂದ ಮಾಡದ ದಾನ ಹಾಗೂ ಯಜ್ಞದ ಫಲಗಳಿರುವವೋ ಅವೆಲ್ಲವೂ ನಿನ್ನ ಭಾಗಕ್ಕೆ ಸೇರುತ್ತದೆ.
ಹಾ, ಹ್ಮ್, ಹ್ಮ್. ದೇವಾ, ನಿಮ್ಮಲ್ಲಿ ಕೊನೆಯದಾಗಿ ನನ್ನದೊಂದು ಕೋರಿಕೆ, ನನ್ನ ಅಪೇಕ್ಷೆ.
ಏನಯ್ಯ?
ನಿನ್ನ ಸಾನ್ನಿಧ್ಯ ಸದಾ ನನ್ನ ಬಾಗಿಲಲ್ಲೇ ಆಗುತ್ತಿರಬೇಕು. ಅನುಗ್ರಹಿಸು ದೇವಾ, ಅನುಗ್ರಹಿಸು. ನೀನು ನನ್ನ ಜತೆಯಾಗಿರಬೇಕು ದೇವಾ.
ತಥಾಸ್ತು, ನಿನ್ನ ಮನದ ಇಚ್ಛೆಯಂತೆಯೇ ನೆರವೇರಲಿ.
ಹಾ ಹಾ,
ಅಷ್ಟೇ ಅಲ್ಲ, ಧರ್ಮಾತ್ಮನೂ ವಿವೇಕಿಯು ಹರಿಭಕ್ತ ವತ್ಸಲನೂ ಆಗಿರುವಂತ ನಿನ್ನಜ್ಜ ಪ್ರಹ್ಲಾದನೂ ಕೂಡ ನಿನ್ನೊಂದಿಗಿದ್ದು ಸದಾ ನಿನ್ನನ್ನು ಹರಸುತ್ತಾನೆ.
ಹಾ, ಹಾ, ಹ್ಮ್.
ಸಾಲದೇ
ಧನ್ಯೋಸ್ಮಿ, ಧನ್ಯೋಸ್ಮಿ.
ಈ ಕಥಾ ಪ್ರಸಂಗವನ್ನು.